ರೇಣುಕಾಸ್ವಾಮಿ ಕೊಲೆಕೇಸ್ನ ಆರೋಪಿಯಾಗಿರುವ ನಟ ದರ್ಶನ್ ಜಾಮೀನು ಕೇಸು ವಿಚಾರಣೆ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ ಆದರೆ ಇದೀಗ ದರ್ಶನ್ ಅವರು ಮಾಡಿದ ಮತ್ತೊಂದು ದೊಡ್ಡ ತಪ್ಪಿನಿಂದ ಮತ್ತೆ ಜೈಲಿಗೆ ಹೋಗುತ್ತಾರೆ ಎನ್ನುವ ಮಾತು ಕೇಳಿಬರುತ್ತಿದೆ ಡೆವಿಲ್ ಸಿನಿಮಾ ಶೂಟಿಂಗ್ ಎಂದು ವಿದೇಶಕ್ಕೆ ಆರಿರುವ ದಾಸ ದರ್ಶನ್ ಬೇಲ್ ಟೆನ್ಷನ್ ನಡುವೆ ಭರ್ಜರಿ ಪಾರ್ಟಿ ಮಾಡಿದ್ದಾರೆ ಡೆವಿಲ್ ಚಿತ್ರದ ಶೂಟಿಂಗ್ ಆಗಿ ಪುಕೇಟ್ಗೆ ತೆರಳಿರುವ ನಟ ದರ್ಶನ್ ಶೂಟಿಂಗ್ ಗ್ಯಾಪ್ನಲ್ಲೇ ಚಿತ್ರತಂಡದ ಜೊತೆ ಪಾರ್ಟಿ ಮಾಡಿದ್ದು ವಿಡಿಯೋ ವೈರಲ್ ಆಗಿದೆ ವಿದೇಶದಲ್ಲಿ ನಟ ದರ್ಶನ್ ಮೋಜು ಮಸ್ತಿ ಮುಂದುವರೆದಿದೆ ಇದೇ ಜುಲೈ ಇಪ್ಪತ್ತೆರಡಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ರದ್ದು ಕೋರಿ ಸಲ್ಲಿಸಲಾದ ಅರ್ಜಿ ವಿಚಾರಣೆ ಇದೆ ದರ್ಶನ್ ಹಿಂದಿನ ಕ್ರಿಮಿನಲ್ ಕೇಸ್ಗಳನ್ನು ಕೆದಕಲಾಗಿದೆ ಈ ನಡುವೆಯೂ ದರ್ಶನ್ ಕೊಂಚವೂ ಟೆನ್ಷನ್ ಇಲ್ಲದೆ ರಿಲ್ಯಾಕ್ಸ್ ಆಗಿರುವ ವಿಡಿಯೋ ವೈರಲ್ ಆಗಿದೆ ನಲ್ಲಿ ದರ್ಶನ್ ಪಾರ್ಟಿ ಮಾಡುತ್ತಿರುವ ವಿಡಿಯೋ ರಿಲೀಸ್ ಆಗಿದ್ದು ದರ್ಶನ್ ಜಾಲಿ ಮೂಡ್ನಲ್ಲಿದ್ದಾರೆ ಕೊಲೆ ಆರೋಪಿಯ ಬರ್ತ್ಡೇ ಪಾರ್ಟಿಯಲ್ಲಿ ನಟ ದರ್ಶನ್ ಭಾಗಿಯಾಗಿದ್ದಾರೆ ಎನ್ನಲಾಗಿದೆ ನಲ್ಲಿ ಪರ್ಜರಿ ಪಾರ್ಟಿಯಲ್ಲಿ ದರ್ಶನ್ ಭಾಗಿಯಾಗಿದ್ದಾರೆ ಬಿಪಿನ್ ರೈ ಮಂಗಳೂರು ಮೂಲದ ಥೈಲ್ಯಾಂಡ್ನ ಉದ್ಯಮಿಯಾಗಿದ್ದು ಇದೀಗ ಬಿಪಿನ್ ರೈ ಜೊತೆ ದರ್ಶನ್ ಸಖತ್ ಎಂಜಾಯ್ ಮಾಡಿದ್ದಾರೆ ಬೆನ್ನು ನೋವಿನ ಕಾರಣ ನೀಡಿ ದರ್ಶನ್ ಅವರು ಮಧ್ಯಂತರ ಜಾಮೀನು ಪಡೆದಿದ್ದರು ಆದರೆ ಜಾಮೀನು ಪಡೆದ ಬಳಿಕ ಕೊಲೆ ಆರೋಪಿಗಳ ಜೊತೆ ಪಾರ್ಟಿಗಳಲ್ಲಿ ಭಾಗವಹಿಸುತ್ತಿದ್ದಾರೆ ಅಷ್ಟೇ ಅಲ್ಲದೆ ವಿಶ್ರಾಂತಿ ಇಲ್ಲದೆ ಶೂಟಿಂಗ್ನಲ್ಲಿ ಭಾಗಿಯಾಗುತ್ತಿದ್ದಾರೆ ಇದರಿಂದ ದರ್ಶನ್ ಅವರ ಜಾಮೀನು ರಿಜೆಕ್ಟ್ ಆಗಿ ಮತ್ತೆ ಜೈಲಿಗೆ ಹೋಗುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ ಇದೇ ಜುಲೈ ಇಪ್ಪತ್ತೆರಡಕ್ಕೆ ದರ್ಶನ್ಗೆ ನೀಡಲಾದ ಜಾಮೀನು ರದ್ದು ಕೋರಿ ವಿಚಾರಣೆ ಇದೆ ಚಿತ್ರೀಕರಣಕ್ಕೆಂದು ಕಳೆದ ಮಂಗಳವಾರ ಥೈಲೆಂಡ್ಗೆ ಹೋಗಿದ್ದ ದರ್ಶನ್ ನಡವಳಿಕೆಯಲ್ಲಿ ಯಾವುದೇ ಆತಂಕ ಕಾಣುತ್ತಿಲ್ಲ ಕಳೆದ ಮಂಗಳವಾರ ಡೆವಿಲ್ ಸಿನಿಮಾದ ಹಾಡಿನ ಚಿತ್ರೀಕರಣಕ್ಕೆಂದು ಚಿತ್ರತಂಡ ಹಾಗೂ ಕುಟುಂಬ ಸಮೇತ ದರ್ಶನ್ ಥೈಲೆಂಡ್ಗೆ ತೆರಳಿದ್ದರು ಚಿತ್ರೀಕರಣದ ನಡುವೆ ದರ್ಶನ್ ಇದೀಗ ಭರ್ಜರಿ ಮೋಜು ಮಸ್ತಿ ಮಾಡಿರುವ ದೃಶ್ಯಗಳು ವೈರಲ್ ಆಗುತ್ತಿದೆ ಇದೀಗ ನಿನ್ನೆ ರಾತ್ರಿ ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗಿದ್ದು ಇನ್ನೇನು ಕೆಲ ದಿನಗಳಲ್ಲೇ ದರ್ಶನ್ ಜಾಮೀನು ಭವಿಷ್ಯ ಫರಬೀಳಲಿದೆ ದರ್ಶನ್ ಮತ್ತೆ ಜೈಲಿಗೆ ಹೋಗ್ತಾರಾ ಇಲ್ಲ ಮತ್ತೆ ಜಾಮೀನು ಮುಂದುವರಿಕೆ ಆಗುತ್ತಾ ಕಾದು ನೋಡಬೇಕು ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ